ನವೋದಯ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ರಾಜ್ಯ ಸರ್ಕಾರದ ಒ ಬಿ ಸಿ, ಕೇಂದ್ರ ಸರ್ಕಾರದ ಒ ಬಿ ಸಿ ಇವುಗಳ ನಡುವೆ ಇರುವ ವ್ಯತ್ಯಾಸವೇನು? ಯಾವ ಜಿಲ್ಲೆಯಿಂದ ಒ ಬಿ ಸಿ ಪಂಗಡದಿಂದ ಹೆಚ್ಚು ವಿದ್ಯಾರ್ಥಿಗಳು ಆಯ್ಕೆಯಾಗುತ್ತಾರೆ? ನಿಮ್ಮ ಜಾತಿಯನ್ನು ಒ ಬಿ ಸಿ ಲಿಸ್ಟ್ನಲ್ಲಿ ಯಾವ ಥರ ನೋಡುವ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಏಕಮಾತ್ರ ಶಾಲೆ ಅದು ಉಚಿತ ಶಿಕ್ಷಣ. ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಅದು ಜವಾಹರ್ ನವೋದಯ ವಿದ್ಯಾಲಯ, ಪ್ರತಿ ಜಿಲ್ಲೆಗೆ ಒಂದು. ಆತ್ಮೀಯರೇ, ಇಂದು ನಿಮಗೆ ಒ ಬಿ ಸಿ ಪಂಗಡ ಅದು ಕೇಂದ್ರ ಸರ್ಕಾರದ ಗೆಜೆಟ್ ಲಿಸ್ಟ್ನಲ್ಲಿ ನೋಡುವಂಥ ವಿಧಾನ ಅದು ಯಾವ ಪ್ರಕಾರವಾಗಿರುತ್ತದೆ, ಇದು ಎದಕ್ಕೆ ಉಪಯೋಗವಾಗುತ್ತದೆ? ಒ ಬಿ ಸಿ ಪಂಗಡ ಕೇಂದ್ರ ಸರ್ಕಾರದಲ್ಲಿ ನಿಮ್ಮ ಜಾತಿ ಸೇರ್ಪಡೆಯಾಗಿದ್ದರೆ ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳಿಗೆ ಅರ್ಜಿ ಹಾಕುವಾಗ ಬಹಳ ಅನುಕೂಲವಾಗುತ್ತದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನವೋದಯ ವಿದ್ಯಾಲಯದಲ್ಲಿ ಆರನೇ ತರಗತಿಗೆ ಪ್ರವೇಶಕ್ಕೆ ಪರೀಕ್ಷೆಯಲ್ಲಿ ಒ ಬಿ ಸಿ ಪಂಗಡಕ್ಕೆ ಎಷ್ಟು ಮೀಸಲಾತಿ ಇರುತ್ತದೆ, ಇದರ ಬಗ್ಗೆ ನಿಖರವಾಗಿ ನಿಮಗೆ ಆಧಾರ ಸಹಿತವಾಗಿ ತಿಳಿಸಲಿದ್ದೇನೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಶ್ರೀ ರಾಜಶೇಖರ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ಕನ್ನಡ ಮಾಧ್ಯಮದಲ್ಲಿ ನವೋದಯ ಮುರಾರ್ಜಿ ಆನ್ಲೈನ್ ತರಗತಿಗಳು, ಇದರ ಶುಲ್ಕ ಕೇವಲ ಮೂರು ಸಾವಿರ ರೂಪಾಯಿಗಳು. ಇದು ಭಾರತದಲ್ಲೇ ಅತ್ಯಂತ ಕನಿಷ್ಠ ಶುಲ್ಕ ಹೊಂದಿರುವ ಆನ್ಲೈನ್ ತರಗತಿಗಳಾಗಿವೆ. ಆತ್ಮೀಯರೇ, ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರು ಸಮಾಜ ಸೇವಕರು, ಹೃದಯವಂತರು ಮತ್ತು ಶಿಕ್ಷಣ ಪ್ರೇಮಿ, ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯರೇ, ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳ ಬೇಕೇ? ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ಇಂಗ್ಲೀಷ್ ಮಾಧ್ಯಮ ಮತ್ತು ಏಳು ಎಂಟನೇ ತರಗತಿಗಳಿಗೆ ನಾವು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳುವಾಗ ನಿಮ್ಮ ಮಗುವಿನ ಹೆಸರನ್ನು ನಮೂದಿಸಿ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಒ ಬಿ ಸಿ ಪಂಗಡಕ್ಕೆ ಇಪ್ಪತ್ತೇಳು ಶೇಕಡ ಮೀಸಲಾತಿ ಇರುತ್ತದೆ. ಅಂದರೆ ಎಂಬತ್ತು ವಿದ್ಯಾರ್ಥಿಗಳ ಆಯ್ಕೆಯಲ್ಲಿ ಕನಿಷ್ಠ ಇಪ್ಪತ್ತೇಳರಿಂದ ನಲವತ್ತು ವಿದ್ಯಾರ್ಥಿಗಳು ಒ ಬಿ ಸಿ ಪಂಗಡದಿಂದ ಆಯ್ಕೆ ಆಗುತ್ತಾರೆ. ನಿಮಗೆ ಮುಂದಿನ ಭಾಗದಲ್ಲಿ ಹೇಳುತ್ತೇನೆ ಯಾವ ಜಿಲ್ಲೆಯಿಂದ ಎಷ್ಟು ವಿದ್ಯಾರ್ಥಿಗಳು ಒ ಬಿ ಸಿ ಪಂಗಡದಿಂದ ಆಯ್ಕೆ ಆಗುತ್ತಾರೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ರಾಜ್ಯ ಸರ್ಕಾರದಲ್ಲಿ ಅಂದರೆ ಕರ್ನಾಟಕದಲ್ಲಿ ನಿಮ್ಮ ಜಾತಿಯು ಒ ಬಿ ಸಿ ಗುಂಪಿಗೆ ಸೇರಿದರೆ ಅದು ಕೇಂದ್ರ ಸರ್ಕಾರದ ಗೆಜೆಟ್ನಲ್ಲಿ ಸೇರ್ಪಡೆ ಆದರೆ ಮಾತ್ರ ಆಗ ನಿಮಗೆ ಒ ಬಿ ಸಿ ಮೀಸಲಾತಿ ದೊರೆಯುತ್ತದೆ. ಆದ್ದರಿಂದ ನವೋದಯ ಅರ್ಜಿ ಹಾಕುವಾಗ ಒ ಬಿ ಸಿ ಎಂದು ಈಗ ಗುರುತಿಸಿದರೆ ಅದು ಮುಂದೆ ಕೇಂದ್ರ ಸರ್ಕಾರದ ಗೆಜೆಟ್ನಲ್ಲಿ ಇಲ್ಲವಾದರೆ ಆಗ ನಿಮ್ಮ ಮಗುಗೆ ಆಯ್ಕೆಯಾದರೂ ಸಹ ಪ್ರವೇಶ ದೊರೆಯುವುದಿಲ್ಲ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ನಾವು ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳಿಗೆ ನಿಮ್ಮ ಮಗುವಿನ ಅರ್ಜಿಯನ್ನು ಸಹ ಆನ್ಲೈನ್ ಮುಖಾಂತರ ಹಾಕಿಕೊಡುತ್ತೇವೆ. ನಿಮಗೆ ನವೋದಯ ಅರ್ಜಿ ಹಾಕಿಕೊಡಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ನವೋದಯ ಸಮಿತಿಯಿಂದ ಬಿಡುಗಡೆಯಾದಂಥ ಕೈಪಿಡಿಯಿಂದ ಆಯ್ದ ಭಾಗವಾಗಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮೀಸಲಾತು ಹೊರತುಪಡಿಸಿ ಇತರೆ ಹಿಂದುಳಿದ ವರ್ಗಕ್ಕೆ ಶೇಕಡ ಇಪ್ಪತ್ತೇಳರಷ್ಟು ಮೀಸಲಾತಿಯನ್ನು ನೀಡಲಾಗಿದೆ. ಕಾಲಕಾಲಕ್ಕೆ ಅನ್ವಯವಾಗುವಂತೆ ಇತರೆ ಹಿಂದುಳಿದ ವರ್ಗ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಮೀಸಲಾತಿಯನ್ನು ಕೇಂದ್ರ ಪಟ್ಟಿಯ ಪ್ರಕಾರ ಅನುಷ್ಠಾನಗೊಳಿಸಲಾಗುತ್ತದೆ. ಅಂದರೆ ಈ ನಿಮ್ಮ ಜಾತಿಯು ಕೇಂದ್ರ ಸರ್ಕಾರದ ಗೆಜೆಟ್ನಲ್ಲಿ ಅದು ಸೇರ್ಪಡೆ ಆದರೆ ಮಾತ್ರ ನಿಮಗೆ ಒ ಬಿ ಸಿ ದೊರೆಯುತ್ತದೆ. ಮುಂದಕ್ಕೆ ನೋಡೋಣ. ಕೇಂದ್ರ ಸರ್ಕಾರದ ಗೆಜೆಟ್ನಲ್ಲಿ ನಿಮ್ಮ ಜಾತಿಯನ್ನು ನೋಡುವ ಸರಳ ವಿಧಾನ ಆತ್ಮೀಯರೇ ನಿಮಗೆ ತೋರಿಸುತ್ತಿದ್ದೇನೆ. Central list of O B C for the state of Karnataka ಎಂದು ಟೈಪ್ ಮಾಡಿ ಈ ಪ್ರಕಾರವಾದಂಥ ವೆಬ್ಸೈಟ್ ದೊರೆಯುತ್ತದೆ. ಅಲ್ಲಿಂದ ನೀವು ಡೌನ್ಲೋಡ್ ಮಾಡಿಕೊಳ್ಳಿ. ಅಲ್ಲಿ ಸರ್ಚಿನಲ್ಲಿ ನಿಮ್ಮ ಜಾತಿಯನ್ನು ನಮೂದಿಸಿದರೆ ಅಲ್ಲಿ ನಿಮಗೆ ಕಾಣಿಸುತ್ತದೆ ಆ ಜಾತಿ ಸೇರ್ಪಡೆಯಾಗಿದೆ ಎಂಬುದನ್ನು ನೀವು ನೋಡಿಕೊಳ್ಳುವ ಸರಳ ವಿಧಾನವಾಗಿದೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ವಸತಿ ಶಾಲೆಗಳ ಮಾಹಿತಿ ನೀಡುವ ಕನ್ನಡದ ವೆಬ್ಸೈಟನ್ನು ತಂದಿರುತ್ತೇವೆ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗಲಿದೆ. ನಮ್ಮ ವಿಳಾಸ ಈ ಪ್ರಕಾರವಾಗಿದೆ: V C C Navodaya classes dot com. ಇದರ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಮತ್ತು ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಇದರ ಉಪಯೋಗವನ್ನು ಪಡೆದುಕೊಳ್ಳಿ, ಬೆಂಬಲಿಸಿ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಅತಿ ಹೆಚ್ಚು ವಿದ್ಯಾರ್ಥಿಗಳು ಒ ಬಿ ಸಿ ಪಂಗಡದಿಂದ ಆಯ್ಕೆ ಆಗುವ ಜಿಲ್ಲೆಗಳು ಯಾವುವು ಯಾವುವು? ಅತಿ ಹೆಚ್ಚು ವಿದ್ಯಾರ್ಥಿಗಳು ಒ ಬಿ ಸಿ ಪಂಗಡದಿಂದ ಆಯ್ಕೆಯಾಗುವ ಜಿಲ್ಲೆಗಳು ಈ ಪ್ರಕಾರವಾಗಿವೆ. ಬೆಂಗಳೂರು ನಗರದಿಂದ ಐವತ್ತು ವಿದ್ಯಾರ್ಥಿಗಳು ಆಯ್ಕೆ ಆಗುತ್ತಾರೆ. ಅತಿ ಹೆಚ್ಚು ಒ ಬಿ ಸಿ ಪಂಗಡದಿಂದ ಆಯ್ಕೆಯಾಗುವ ಜಿಲ್ಲೆ ಬೆಂಗಳೂರು ನಗರ. ಎರಡನೆಯದಾಗಿ ಧಾರವಾಡದಿಂದ ನಲವತ್ತೇಳು ವಿದ್ಯಾರ್ಥಿಗಳು. ಅದೇ ಪ್ರಕಾರವಾಗಿ ಬೆಂಗಳೂರು ಗ್ರಾಮೀಣದಿಂದ ನಲವತ್ತೈದು ವಿದ್ಯಾರ್ಥಿಗಳು, ಬಾಗಲಕೋಟೆಯಿಂದ ನಲವತ್ನಾಲ್ಕು, ಉತ್ತರ ಕನ್ನಡ ಜಿಲ್ಲೆಯಿಂದ ನಲವತ್ನಾಲ್ಕು. ಮುಂದಕ್ಕೆ ನೋಡೋಣ ಯಾವೆಲ್ಲ ಜಿಲ್ಲೆಗಳಿವೆ ಎಂದು. ತುಮಕೂರು ಜಿಲ್ಲೆಯಿಂದ ನಲವತ್ನಾಲ್ಕು, ಅದೇ ಪ್ರಕಾರವಾಗಿ ಮಂಡ್ಯದಿಂದ ನಲವತ್ತ್ಮೂರು, ಹಾಸನದಿಂದ ನಲವತ್ತೆರಡು ವಿದ್ಯಾರ್ಥಿಗಳು, ಚಾಮರಾಜನಗರ ಇದರಿಂದ ನಲವತ್ತೊಂದು ವಿದ್ಯಾರ್ಥಿಗಳು, ಬೆಳಗಾವಿ ನಲವತ್ತು, ಗದಗ್ ನಲವತ್ತು. ಈ ಪ್ರಕಾರವಾಗಿ ಹನ್ನೊಂದು ಜಿಲ್ಲೆಗಳಿಂದ ಶೇಕಡ ಐವತ್ತರಷ್ಟು, ಅಂದರೆ ಒಟ್ಟು ಆಯ್ಕೆಯಲ್ಲಿ ಎಂಬತ್ತು ವಿದ್ಯಾರ್ಥಿಗಳಲ್ಲಿ ನಲವತ್ತು ವಿದ್ಯಾರ್ಥಿಗಳು ಈ ಜಿಲ್ಲೆಗಳಿಂದ ಆಯ್ಕೆಯಾಗುತ್ತಾ ಬರುತ್ತಿದ್ದಾರೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಸ್ಟಡಿ ಸರ್ಟಿಫಿಕೇಟಿನಲ್ಲಿ ನಾನು ನಿಮಗೆ ತಿಳಿಸಿದ ಪ್ರಕಾರ ಇಲ್ಲಿ ಒ ಬಿ ಸಿ ಎಂದು ಹಾಕಿದ ನಂತರ ಮುಂದೆ ನಿಮಗೆ ಪ್ರಶ್ನಾರ್ಥಕವಾಗಿ ಉಳಿಯುವುದು, ಆಯ್ಕೆಯಾದರೂ ಸಹ ನಿಮ್ಮ ಜಾತಿಯು ಕೇಂದ್ರ ಸರ್ಕಾರದಲ್ಲಿ ಸೇರ್ಪಡೆ ಆಗಿಲ್ಲವಾದರೆ ಆಗ ತೊಂದರೆ ಆಗುತ್ತದೆ. ಆತ್ಮೀಯರೇ, ಈಗಲೇ ನಿಮ್ಮ ಜಾತಿಯನ್ನು ಈ ಲೀಸ್ಟನ್ನು ನೀವು ನಾನು ತಿಳಿಸಿದ ಪ್ರಕಾರ ಗೂಗಲ್ ಕ್ರೋಮಿಗೆ ಹೋಗಿ ಅಲ್ಲಿ Central list of O B C for the state of Karnataka ಅಲ್ಲಿ ಆ ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಸರ್ಚಿಗೆ ಹೋಗಬೇಕಾಗುತ್ತದೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಅದು ಮೂರು, ನಾಲ್ಕು, ಐದು, ಆರು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನವೋದಯ, ಸೈನಿಕ್, ಆರ್ ಎಮ್ ಎಸ್, ಮೊರಾರ್ಜಿ ಶಾಲೆಗಳ ಪ್ರವೇಶಕ್ಕೆ ತರಬೇತಿ ನೀಡುತ್ತೇವೆ. ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ, ಅಂದರೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ನವೋದಯ, ಸೈನಿಕ್, ಆರ್ ಎಮ್ ಎಸ್ ಶಾಲೆಗಳಿಗೆ ತರಬೇತಿ ನೀಡುತ್ತೇವೆ. ಇದು ಇಂಗ್ಲೀಷ್ ಮಾಧ್ಯಮದಲ್ಲಿ. ಏಕೆ ಸರ್ ಇಂಗ್ಲೀಷ್ ಮಾಧ್ಯಮ? ಪರೀಕ್ಷೆಯೂ ಸಹ ಇಂಗ್ಲೀಷ್ ಮಾಧ್ಯಮದಲ್ಲಿ ಮಾತ್ರ ಇರುತ್ತದೆ. ಆತ್ಮೀಯರೇ, ಆನ್ಲೈನ್ ತರಗತಿಗಳ ಬೇಕೆ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಧನ್ಯವಾದಗಳು.